ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನಾನು ಬೆಳಗ್ಗೆನೇ ನಮ್ಮ ಅಪ್ಪಾಜಿ ಜೊತೆಗೆ ನಮ್ಮ ತೋಟಕ್ಕೆ ಬಂದಿದ್ದೀನಿ. ಸೊ ತೋಟದಲ್ಲಿ ಕೆಲಸ ಇತ್ತು, ಅಮ್ಮ ಮನೆಯಲ್ಲಿದ್ದರು. ಸೊ ಹಾಗಾಗಿ ಕೆಲಸ ಏನು ನಾನು ಮಾಡ್ಕೊತೀನಿ, ನೀನು ಹೋಗ್ಬಾ ತೋಟಕ್ಕೆ ಅಂತೇಳಿ ಬೆಳಗ್ಗೆನೇ ನಮ್ಮ ಅಮ್ಮ ಕಳಿಸಿದ್ರು. ಸೊ ನಾನು ಏನಕ್ಕೆ ಬಂದೆ ಅಂತಂದರೆ, ನಮ್ಮ ಅಡಿಕೆ ಗಿಡಗಳಿಗೆಲ್ಲ ಇದು ಸುಣ್ಣ ಹಚ್ಬೇಕಿತ್ತು. ಅಂದರೆ ಹಚ್ಚಿದ್ದಾರೆ ಹಚ್ಚಿದ್ದಾರೆ ಎಷ್ಟೊಂದು ಗಿಡಕ್ಕೆ. ಆಮೇಲೆ ಹೋಗ್ತಾ ಹೋಗ್ತಾ ಮತ್ತೆ ಬೆಳೆದಿರೋ ಗಿಡಗಳಿಗೆ, ಮತ್ತೆ ಹಸಿರು ಕಾಣಿಸ್ತಾ ಇರೋ ಗಿಡಗಳಿಗೆ, ಅವು ಎಲೆಗಳೆಲ್ಲ ಇದು ಒಣಗಿ ಮತ್ತೆ ಬಿದ್ದಿರೋ ಎಲ್ಲ ಹಸಿರು ಕಾಣ್ತಾ ಇರುತ್ತಲ್ಲ, ಸೊ ಅವಕ್ಕೆಲ್ಲ ಕೆಲವೊಂದು ಗಿಡಗಳಿಗೆ ನೋಡಿ ನೋಡಿ ಸುಣ್ಣ ಹಚ್ಬೇಕಿತ್ತು. ಸೊ ಅದಕ್ಕೆ ಬಂದಿದ್ದೆ ನಾನು. ಸೊ ಇಡೀ ನಮ್ಮ ತೋಟ ಪೂರ್ತಿ ಅಡ್ಡಾಡಿ ಯಾವ್ಯಾವ ಗಿಡಗಳಿಗೆ ಎಲ್ಲವಕ್ಕೂ ನಾನೇ ಹಚ್ಕೊಂತ ಬಂದಿದ್ದು. ಸೊ ನಮ್ಮ ಅಪ್ಪಾಜಿ ಬಂದ್ಬಿಟ್ಟು ಅವರು ಔಷಧಿ ಮಾಡಿ ಇಟ್ಟಿದ್ದಾರೆ, ಗಿಡಗಳಿಗೆ ಬುಡಕ್ಕೆ ಹಾಕಕ್ಕಂತಾನೆ ಔಷಧಿ ಮಾಡಿದ್ದಾರೆ, ಆರ್ಗ್ಯಾನಿಕ್ ಔಷಧಿ. ಸೊ ಒಂದು ಡ್ರಮ್ ಪೂರ್ತಿ ಅವರು ಒಂದು ಇಬ್ಬರು ಹುಡುಗ್ರನ್ನ ಕರ್ಕೊಂಡು ಸೊ ಅವಕ್ಕೆಲ್ಲ ಔಷಧಿ ಹಾಕಿಸ್ತಾ ಇದ್ ಹಾಕ್ ಹಾಕ್ತಾ ಇದ್ದಾರೆ. ಸೊ ಔಷಧಿ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿರಿ. ಈ ಡ್ರಮ್ ಒಳಗಡೆ ಈ ಡ್ರಮ್ ಫುಲ್ ಇತ್ತು ನೋಡಿ. ಇದೆ ಸೆಗಣಿ ಮತ್ತು ಏನೇನು ಹಾಕಿದ್ದಾರೆ ಗೊತ್ತಿಲ್ಲ, ಮೋಸ್ಟ್ಲಿ ಬೆಲ್ಲ ಏನೋ ಹಾಕಿರ್ಬೋದು, ಏನೋ ಗೊತ್ತಿಲ್ಲ ನನಗೂ. ಸೊ ಇದನ್ನು ಔಷಧಿ ಇದು ಡ್ರಮ್ ಫುಲ್ ಮಾಡಿ ಇಟ್ಟಿರ್ತಾರೆ. ಸೊ ಅದನ್ನು ತಗೊಂಡೋಗಿ ತಗೊಂಡೋಗಿ ಗಿ ಬುಡಕ್ಕೆ ಕೊಯ್ಬೇಕಂತೆ, ಬುಡಕ್ಕೆ ಹಾಕ್ಬೇಕಂತೆ, ಎಲೆಗಳ ಮೇಲೆ ಹಾಕಬಾರ್ದು, ಅವನ್ನ ಬುಡಕ್ಕೆ ಹಾಕ್ಬೇಕಂತೆ. ಸೊ ಇದನ್ನು ಮಾಡ್ತಾಯಿದ್ದಾರೆ. ಸೊ ಆ ಕಡೆ ಕೊನೆಯಿಂದ ಮಾಡ್ಕೊತ ಬರ್ತಾಯಿದ್ರು. ಸೊ ಈಗ ಆಲೇ ಈ ಕಡೆ ಮುಂದ್ಗಡೆ ಸಾಲಿಗೆ ಬಂದಿದ್ದಾರೆ. ನಂದೆಲ್ಲ ಕೆಲಸ ಆಯಿತು. ನಾನು ಇಲ್ಲೇ ತೊಟ್ಟಿ ಒಳಗೆ ನೀರೊಳಗಡೆ ಕೈ ಕಾಲು ಮುಖ ತೊಳ್ಕೊಂಡೆ. ಸೊ ಅಲ್ಲಿ ಮಧ್ಯದಲ್ಲೆಲ್ಲ ನೀರು ಕಡೆಗೆ ಬಂದು ನಮ್ಮದು ಸ್ವಲ್ಪ ಮಣ್ಣು ನೆಲ ಇದು ಹುಸ್ಗು ಕುಸಿಯುತ್ತೆ, ಸ್ವಲ್ಪ ಗಟ್ಟಿ ನೆಲ ಅಲ್ಲ. ಸೊ ಈಗ ಭಾಳ ಕೆಸರಾಗ್ಬಿಡ್ತಲ್ಲಿ. ಸೊ ಕೆಸರೆಲ್ಲ ತೊಳ್ಕೊಂಡು ನಿಂತೀನಿ. ಆದರೂ ನೋಡಿ ಬಟ್ಟೆ ಎಲ್ಲ ಸುಣ್ಣ ಆಗ್ಬಿಟ್ಟಿದೆ ನಂದು. ಫುಲ್ ಇನ್ನೂ ಕೈ ಮೇಲಿಂದೆಲ್ಲ ಹೋಗೇ ಇಲ್ಲ ಸುಣ್ಣ. ಸೊ ಮನೆಗೆ ಹೋಗಿ ಸ್ನಾನ ಮಾಡಬೇಕು, ಹಂಗಾದರೆ ಸರಿ ಹೋಗೋದಿದು. ಸೊ ಬೆಳಗ್ಗೆನೇ ಬಂದಿದ್ವಿ ನಾವು, ಏಳುವರೆಗೆ ಬಂದ್ವಿ. ಸೊ ಇನ್ನೂ ಬೇಗ ಬರ್ತಾಯಿದ್ವಿ. ನಮ್ಮ ಪುಟ್ಟೇರಮ್ಮನ ಬೇರೆ ನಮ್ಮ ಅಪ್ಪಾಜಿ ಡ್ರಾಪ್ ಮಾಡಿ ಬಸ್ ಸ್ಟ್ಯಾಂಡಿಗೆ ಬರಬೇಕೈತಲ್ಲ, ಮತ್ತು ನಾನು ನಮ್ಮ ಅಪ್ಪಾಜಿ ಇಬ್ಬರು ಒಂದೇ ಸಲ ಬೆಳಗ್ಗೆನೇ ತಿಂಡಿ ತಿನ್ಕೊಂಡು ಬಂದ್ಬಿಟ್ವಿ ನಾವು. ಮತ್ತು ಇಲ್ಲಿ ಬಂದು ತೋಟದಲ್ಲಿ ಕೆಲಸ ಇಟ್ಕೊಂಡು ಇಲ್ಲಿ ತಿನ್ಕೊಂತ ಕೂತ್ಕೊಂಡ್ರೆ ಬಿಸಿಲಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಮನೆ ಬೆಳಗ್ಗೆ ದೋಸೆ ಅಲ್ವಾ, ಹಾಗಾಗಿ ದೋ ಬೇಗ ಆಯ್ತಲ್ಲ ತಿಂಡಿ ತಿನ್ಕೊಂಡು ಬಂದ್ವಿ. ಸೊ ನನಗೆ ಬಿಸಿಲಿಗೆ ಎದುರುಗಡೆ ನಿಂತ್ಕೊಳಕ್ಕಾಗ್ತಾಯಿಲ್ಲ. ಎದುರುಗಡೆ ನಮಗೆ ಈ ಸೈಡು ಫುಲ್ಲು ಮರ ಇದ್ದಾವೆ. ಸೊ ಹಿಂಗೆ ಅಪೋಸಿಟ್ ಏನಿಲ್ಲ, ಖಾಲಿ ಇದೆ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲ ಅಪೋಸಿಟ್ ಏನೂ ಇಲ್ಲ, ಹಿಂಗೆ ಫುಲ್ ನಮಗೆ ಸೂರ್ಯನ ಬಿಸಿಲು ಹಂಗೆ ನೇರವಾಗಿ ಬಡಿಯುತ್ತೆ.
ಇದು ಈ ಕಡೆ ರೋಡು. ಸೊ ಈ ಕಡೆ ಇದಾವೆ ಮರಗಳು ಫುಲ್ಲು ನೆರಳು ಈ ಕಡೆ. ಸಂಜೆ ಆದರೆ ಈ ಕಡೆ ಇರುತ್ತೆ ಅಷ್ಟೇ ನೆರಳು. ಸೊ ಸಂಜೆ ಆದಾಗ ಯಾರೂ ಇರಲ್ಲಲ್ಲ ತೋಟದಲ್ಲಿ, ಸೊ ಪ್ರಯೋಜನ ಇಲ್ಲ. ಓಕೆ, ಇನ್ನೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕಾಯ್ತು. ಸೊ ನಮ್ಮ ಚಾನಲ್ಗೆ ಇತ್ತೀಚೆಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಿದ್ದಾರೆ. ಸೊ ತುಂಬ ಖುಷಿಯಾಗಿದೆ. ಆದರೆ ಹೆಚ್ಚಿನದಾಗಿ ವೀಡಿಯೋಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆದಷ್ಟು ನಾನು ಒಳ್ಳೆ ಒಳ್ಳೆ ವೀಡಿಯೋಗಳು ಕೊಡ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಒಂದು ಏನಾದರೂ ಕಂಟೆಂಟ್ ಇರಬೇಕು ಅನ್ನೋದು ನನ್ನ ಉದ್ದೇಶ. ಸುಮ್ಮನೆ ಹಾಗೆ ಡೈಲಿ ನಾನು ಮಾಡೋದು ಕೆಲಸಗಳನ್ನ ಸುಮ್ಮನೆ ಅದನ್ನೇ ತೋರಿಸ್ತಾ ಇದ್ದರೆ ಏನು ವಿಷಯ ಇರಲ್ಲ. ನನ್ನ ಮಾತು ನಂದು ಕ ಏನಾದರೂ ಇರಬೇಕಲ್ವ ವಿಷಯ. ಸೊ ಹಾಗಾಗಿ ನನಗೆ ಅತಿಯಾಗಿ ಅಂದರೆ ಹೆಚ್ಚಾಗಿ ಪ್ರತಿದಿನ ನನಗೆ ವೀಡಿಯೋಗಳು ಮಾಡಿ ಹಾಕೋದಕ್ಕಾಗ್ತಿಲ್ಲ. ಆದಷ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ ಮಾಡೋದಕ್ಕೆ. ಸೊ ಇವತ್ತು ಸಮಯ ಸಿಕ್ತು, ಇವತ್ತು ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ಮಾಡಿದೆ. ಸೊ ಬನ್ನಿ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರ್ರಿ ಹೀಗೆ. ನೋಡಿ ಸ್ನೇಹಿತರೆ, ನಾನು ಆವಾಗಲೇ ಹೊಲದಿಂದ ತೋಟದಿಂದ ಬಂದೆ. ಬಂದಳೆ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನಗೆ ಊಟದ ಟೈಮ್ ಆಗಿತ್ತು. ಸೊ ಅಮ್ಮಂದಿನ್ನೂ ಅಡುಗೆ ಆಗ್ತಾಯಿತ್ತು. ಸೊ ಬೆಳಗ್ಗೆದು ದೋಸೆ ಹಿಟ್ಟಿತ್ತಲ್ಲ, ಸೊ ದೋಸೆ ಹಾಕ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡೆ, ನಿದ್ದೆ ಬಂದಂಗಾಯಿತು. ಮಲಗಲಿಲ್ಲ. ಎಲ್ಲರೂ ನಮ್ಮ ಮನೆಗೆ ಆಡ್ಕೊಂತಾರೆ ಆಮೇಲೆ, ಅಯ್ಯೋ ಮೇಘ ಇವತ್ತು ಹೊಲಕ್ಕೆ ಹೋಗಿ ಬಂದು ಸುಸ್ತಾಗ್ಬಿಟ್ಲು, ಸುಸ್ತಾಗ್ಬಿಟ್ಟಾಳೆ ಸುಸ್ತಾಗ್ಬಿಟ್ಟಾಳೆ ಅಂತ. ಸುಮ್ಮನೆ ನಾನು ಆ್ಯಕ್ಚುಲಿ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಸ್ವಲ್ಪ ಸ್ನಾನ ಮಾಡಿ ಊಟ ಮಾಡಿದ್ದೀನಿ, ಅಭ್ಯಾಸ ನಿದ್ದೆ ಬಂದೇ ಬರುತ್ತೆ. ಸೊ ಮಲಗಲಿಲ್ಲ. ಸೊ ಹೋಗಿ ಬಂದಮೇಲೆ ಏನಂತ ಏನು ಮಾಡೋಣ ಅಂತ ಅಂದ್ಕೊಂಡೆ ಅಂದರೆ, ಭಾಳ ದಿನದಿಂದ ಅನ್ಕೊತಾ ಇದ್ದೆ. ನಮ್ಮ ಚಿಕ್ಕಮ್ಮಂದು ಮದುವೆ ಸೀರೆ ಇದೆ, ಅದನ್ನು ಇಸ್ಕೊಂಬಂದು ಅಲ್ಲೇ ಭಾಳ ದಿನ ಒಂದು ವರ್ಷ ಆಯಿತು ನಾನು ಇಸ್ಕೊಂಡು ಬಂದು. ಎಲ್ಲ ನೀಟಾಗೆ ಸ್ವಲ್ಪ ರೇಷ್ಮೆ ಸೀರೆ ಅಲ್ವಾ, ಹಳೇ ರೇಷ್ಮೆ ಸೀರೆ, ಅದು ಸ್ವಲ್ಪ ಏನೋ ಕಲೆ ಆಗಿತ್ತದು, ಏನೋ ಎಳ್ನೀರಿಂದು ಏನೋ ಏನೋ ಬಿದ್ದು ಕಲೆ ಆಗಿಬಿಟ್ಟಿತ್ತು ಅದು ಸೀರೆ. ಅದನ್ನು ಹಾಗೆ ಫೋಲ್ಡ್ ಮಾಡಿಟ್ಟು ಅದು ಸೀರೆ ಲೇಯರ್ ಟು ಲೇಯರ್ ಅದು ಸ ಕಲೆನೇ ಆಗಿಬಿಟ್ಟಿತ್ತು. ಸೊ ನಮ್ಮ ಚಿಕ್ಕಮ್ಮ ಅದು ಮದುವೇಲಿ ಆ ಥರ ಆಗಿರೋದಂತೆ, ಮದುವೆ ಆ ಥರ ಆಗಿರೋದ್ರಿಂದ ಆ ಸೀರೆನ ಉಟ್ಕೊಂಡೇ ಇಲ್ಲ. ಅದನ್ನು ಇಷ್ಟು ವರ್ಷ ಮೂವತ್ತೈದು ಮೂವತ್ತ್ಮೂರು ವರ್ಷ ಮೂವತ್ತ್ನಾಲ್ಕು ವರ್ಷ ಆಗ್ತಾ ಬಂತು. ಜೂನಿಗೆ ಮೋಸ್ಟ್ಲಿ ತರ್ಟಿ ಫೋರ್ ಇಯರ್ಸ್ ಆಗುತ್ತೆ ಅನಿಸುತ್ತೆ, ತರ್ಟಿ ಫೋರ್ ಇಯರ್ಸ್ ಆಗುತ್ತೆ. ಸೊ ಇಷ್ಟು ವರ್ಷ ಆದ್ರೂ ಸೀರೆನ ಅವರು ಉಟ್ಕೊಂಡೇ ಇಲ್ಲ. ಮದುವೆಲಿ ಉಟ್ಕೊಂಡಿದ್ದೆ ಲಾಸ್ಟ್. ಸೊ ಸೀರೆ ಯಾಕೆ ಹಂಗೆ ಇಟ್ಟಿದ್ದೆ ಅಂತ ಹೇಳಿ ನಾನು ಲಾಸ್ಟ್ ಇಯರ್ ಅದು ಸೀರೆನ ಇಸ್ಕೊಂಡು ಬಂದು ಇಟ್ಕೊಂಡಿದ್ದೆ. ಸೊ ಸೀರೆನ ಯಾವತ್ತೂ ಉಟ್ಕೊಂಡಿರಲಿಲ್ಲ, ಹೆಂಗೆ ಉಟ್ಕೋಬೇಕಂತ ಆಸೆ ಆಯಿತು. ಆ ಥರ ಸಿ ಆ ಥರ ರೇಷ್ಮೆ ಸೀರೆಗಳು ಇವಾಗ ಆ ಥರ ಸಿಗೋದೇ ಇಲ್ಲ.
ಸೊ ಅದಕ್ಕೆ ಇವತ್ತು ಉಟ್ಕೊಳ್ಳೋಣ. ಅದಕ್ಕೆ ಬ್ಲೌಸ್ ಇಲ್ಲ, ಯಾಕಂದರೆ ಆವಾಗ ಹಿಂದಿನ ರೇಷ್ಮೆ ಸೀರೆಗಳಿಗೆಲ್ಲ ಇದು ಅಟ್ಯಾಚ್, ಆವಾಗಿನ ರೇಷ್ಮೆ ಸೀರೆಗಳಿಗೆಲ್ಲ ಅದರೊಳಗೆ ಬ್ಲೌಸು ಪೀಸ್ ಬರ್ತಾ ಇರಲಿಲ್ಲ. ಸೊ ಬೇರೆ ಸಪ್ರೇಟ್ ಬಟ್ಟೆ ತಗೊಂಡು ಹೊಲ್ಸ್ಕೊಳ್ಳೋರು. ಸೊ ಅದಕ್ಕೆ ಮ್ಯಾಚ್ ಆಗೋ ರೀತಿಯಾಗಿ ನನ್ನ ಹತ್ರ ಒಂದು ಬ್ಲೌಸ್ ಇದೆ. ಸೊ ಅದನ್ನ ಮೇಲೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಸುಮ್ಮನೆ ಯಾವಾಗಲೂ ಹಿಂದೆ ನಾನು ದಾವಣಗೆರೆಲಿ ಇದ್ದಾಗ ಸ್ವಲ್ಪ ತುಂಬ ಟೈಮ್ ಫ್ರೀ ಅನ್ನೋದು ಸಿಗ್ತಾಯಿತ್ತು. ನಾನು ನಮ್ಮ ರಶ್ಮಿ ಸುಮ್ಮನೆ ಆವಾಗವಾಗ ಮನೆಯಲ್ಲೇ ಸುಮ್ಮನೆ ಸುಮ್ಮನೆ ರೆಡಿ ಆಗೋದು, ಯಾವ್ದಾದ್ರು ಸೀರೆನೋ ಡ್ರೆಸ್ಸೋ ಏನೋ ಸುಮ್ಮನೆ ಹಾಕ್ಕೊಳ್ಳೋದು, <laughs> ರೆಡಿ ಆಗೋದು ಮನೆಯಲ್ಲೇ ಸುಮ್ಮನೆ ಆ ಥರ ಎಲ್ಲ ಮಾಡ್ತಾಯಿದ್ವಿ. ಬಟ್ ಇಲ್ಲಿ ಬಂದಮೇಲೆ ಆ ಥರ ಟೈಮ್ ಕ ಸಿಕ್ಕಿದ್ದು ತುಂಬ ಕಮ್ಮಿ. ಯಾಕಂದರೆ ನನ್ನ ಮನೇಲಿ ನಮ್ಮ ಕುಶಾಂಕ್ ಇದ್ದ, ಅವನು ಚಿಕ್ಕವನಿದ್ದ, ಅವನು ನೋಡ್ಕೊಳ್ಳೋದಾಗ್ತಾಯಿತ್ತು. ಅವನು ಇನ್ನೇನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಮ್ಮ ಇನ್ನೇನು ಅವನು ಸ್ಕೂಲ್ಗೆ ಹೋಗ್ತಾನೆ ಅನ್ನುವಾಗ ನಮ್ಮ ಪ ಪುಟ್ಟಿ ಹುಟ್ಟಿದ್ಲು, ಅವಳದ್ದು ಅವಳದ್ದು ನೋಡೋದಾಯಿತು. ಸೊ ನಮಗೆ ಅಂತ ಟೈಮ್ ಕೊಡೋದೇ ಸ್ವಲ್ಪ ಕಮ್ಮಿ ಆಗೋಯಿತು. ಸೊ ಇವತ್ತು ಸಮಯ ಮಾಡಿಕೊಂಡು ಸೊ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ತೋರಿಸ್ತೀನಿ ಆ ಸೀರೆನ. ಸೊ ಇದೇ ಆ ಸೀರೆ ನೋಡಿ, ಪುಟ್ಟಿ ಹೇಳ್ಕೊಂತಿದ್ರು. ಸೊ ಇದು ಜಿಗ್ಜಾಗಿದೆಲ್ಲ ಏನೂ ಆಗಿಲ್ಲ, ಇದು ಕುಚ್ಚು ಕಟ್ಟೋದಕ್ಕೆ ಹ್ಞೂ ಜಿಗ್ಜಾಗ್ ಏನೂ ಆಗಿಲ್ಲ. ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮಾಡಬೇಕು ಯಾವತ್ತಾದರೂ. ಸೊ ಸ್ವಲ್ಪ ಬಾರ್ಡ್ರೆಲ್ಲ ಇದು ಹೋಗಿದೆ, ಹಾಗೆ ಹಾಗೆ ಇಟ್ಟು ಇಟ್ಟು ಮೂವತ್ತ್ನಾಲ್ಕು ವರ್ಷ ಅಂದರೆ ಸುಮ್ಮನೆ. ಸೊ ಈ ಥರ ಇದ್ದು ಕಲೆ ಆಗಿದೆ, ಇಲ್ಲಿ ಸ್ವಲ್ಪ ಇದೆ, ಬಟ್ ಹೋಗ್ತಾ ಹೋಗ್ತಾ ಒಳಗಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಅದು ಉಟ್ಕೊಂಡಾಗ ಗೊ ಕಾಣಿಸೋದಿಲ್ಲ, ಅಷ್ಟಾಗಿ ಕಾಣಿಸಲ್ಲ, ಬಟ್ ಸೀರೆ ಪೂರ್ತಿ ಇದೆ ಅದು. ಸೊ ನೋಡಿ ಈ ಥರ ಅದು ಸೀರೆ, ಫುಲ್ಲು ದೊಡ್ಡ ಬಾರ್ಡ್ರ್. ಈ ಥರ ಸೀರೆಗಳು ಇವಾಗ ಸಿಗೋದೇ ಇಲ್ಲ. ಸೊ ಅದಕ್ಕೆ ನನ್ನ ಹತ್ರ ಈಗ ಮ್ಯಾಚಿಂಗ್ ಆಗೋ ಥರ ಬ್ಲೂ ಕಲರ್ ಬ್ಲೌಸ್ ಇತ್ತು. ಸೊ ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಸೊ ರೆಡಿ ಆಗ್ತೀನಿ. ಹ್ಞೂ
ಹಿಂಗೆ ನೀಟೆ.
ಸ್ನೇಹಿತರೆ ನೋಡ್ರಿ, ಇದೆ ನಾನೀಗ ಉಟ್ಕೊಂಡೆ ಸೀರೆನ. ಸೊ ಇದಕ್ಕೆ ಒಂದು ಸ್ವಲ್ಪ ನಾನು ಇದೇ ಬ್ಲೌಸು ಬ್ಲೌಸಿಗೆ ಇದನ್ನು ಮ್ಯಾಚ್ ಮಾಡ್ಕೊಂಡು ಈ ಸೀರೆ ಉಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಮುಂಚೆ ಆಗುತ್ತೆ ಲೈಟಾಗಿ ಮೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ತೋಳಿರ್ಬೇಕಾಗಿತ್ತು ಜಾಕೆಟಿಗೆ.
ಜಾಕೆಟ್.
ಅದು ಎಲ್ಲ ಐತೆ ಜೋಳ.
ಓಕೆ ಫ್ರೆಂಡ್ಸ್, ನೋಡಿ ಸ್ನೇಹಿತರೆ, ಇದೇ ನಂದು ಫೈನಲ್ ಇದು ಲುಕ್ಕು. ನಾನು ಯಾವತ್ತು ಬನ್ಸ್ ಇದು ಹಾಕಿರಲಿಲ್ಲ, ನಾನು ಯಾವಾಗಲೂ ಫ್ರೀ ಹೇರ್ಸೇ ಇಷ್ಟಪಡ್ತಾ ಇದ್ದೆ, ಯಾವಾಗಲೂ ನಾನು ಆ ಥರನೇ ಇರ್ತಾ ಇದ್ದೆ. ಬಟ್ ಈ ಸಲ ನೋಡೋಣ, ಬನ್ ಟ್ರೈ ಮಾಡೋಣ ಸ್ಯಾರಿ ಮೇಲೆ ಅಂತಂದೇಳಿ ಈ ಥರ ಟ್ರೈ ಮಾಡಿದ್ದೀನಿ.
ಡಬ್ಬ ಎಲ್ಲ ಬರ್ತಾವ ಕಣೇ ರಶ್, ಬೇರೆ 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 ಬೇರೆ.
ಸಪ್ರೇಟ್.
ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಮ್ ವೀಡಿಯೋಗಳನ್ನ ಹೆಚ್ಚಿನದಾಗಿ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬಾಯ್.